Hi friends, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನಾನಿವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಆರು ಗಂಟೆ. ಇವಾಗ ನಾನೆಲ್ಲ ಆಚೆ ಹೋಗಿ ಬಂದಿದ್ದೀನಿ, ಕ್ಲಿಪ್ಪಿಂಗ್ ತೆಗ್ದಿದ್ದೀನಿ, ನಿಮಗೆ ಈ ವ್ಲಾಗಲ್ಲಿ ತೋರಿಸ್ತೀನಿ ಬನ್ನಿ. ಇವತ್ತು ನಂದು ಮತ್ತು ನಮ್ಮ ಅಪ್ಪಂದು ನಮ್ಮ ಅಮ್ಮಂದು ಈವ್ನಿಂಗ್ ರುಟೀನ್ ಹೇಗಿರುತ್ತೆ ಆ್ಯಂಡ್ ಆಲ್ಸೋ ನಮ್ಮ ಬೇಬಿದು ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇಲ್ಲಿ ಟೀ ಮಾಡೋಕ್ಕಿಟ್ಟಿದ್ದೀನಿ. ತುಂಬ ಜನ ನಿಮ್ಮ ಅಪ್ಪ ಅಮ್ಮ ಏನು ಕೆಲಸ ಏನು ಕೆಲಸ ಮಾಡೋದಂತ ಎಲ್ಲ ಕೇಳ್ತಿದ್ರಿ. ಈ ವ್ಲಾಗೆಲ್ಲ ಕ್ಲಾರಿಟಿ ಸಿಗತ್ತೆ, ಓಕೆನಾ? ನಮ್ಮ ಬೇಬಿ ಹಾಲು ತರಕ್ಕೆ ಹೋಗಿದ್ಲು. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ನನ್ನ ಈವ್ನಿಂಗ್ ರುಟೀನ್ ಹೇಗಿರುತ್ತೆ ಅಂತ ತೋರಿಸಿದ್ದೀನಿ. ಯಾವಾಗಲೂ ನಾನು ಮಾರ್ನಿಂಗಿಂದೆಲ್ಲ ತೋರಿಸ್ತಾ ಇರ್ತೀನಿ, ಬಟ್ ಇವತ್ತು ಈವ್ನಿಂಗ್ ರುಟೀನ್ ತೋರಿಸ್ತೀನಿ. ನಮ್ಮಮ್ಮ ಮನೇಲಿ ಟೀ ಮಾಡೋಕೆ ಇಟ್ಟಿದ್ದೀನಿ. ನಾನು ಕುಡಿಯೋಲ್ಲ, ನಮ್ಮ ಅಪ್ಪ ಅಮ್ಮಂಗೆ. ನಾನು ಬಂದರೆ ಊರಿಗೆ ನಾನೇ ಟೀ ಮಾಡೋದು. ಅದೇನೋ ಗೊತ್ತಿಲ್ಲ, ನಮ್ಮಮ್ಮ ಮಾಡಲ್ಲ. ಸೊ ಗಾಯ್ಸ್, ಟೀ ಮಾಡ್ತಾ ಇದ್ದೀನಿ. ಟೈಮ್ ಇವಾಗ ಆರು ಕಾಲಾಗಿದೆ.
ಇದು ಹಾಲು ಕಾಯಿಸ್ಬಿಡಮ್ಮ ಮತ್ತೆ.
ನಮ್ಮ ಬುಡ್ಡಿ ನೋಡಿ, ಬುಡ್ಡಿ
ತಿಗಿಯೇ. ಇದು ಹಾಲು ಕಾಯಿಸ್ಬಿಡು.
ಡಯಟ್ ಮಾಡ್ತಿದ್ದೆ, ಡಯಟ್ ಎಲ್ಲ ಹೋಯ್ತು ನೋಡಿ, ಎಷ್ಟು ದಪ್ಪ ಆಗಿದ್ದೀನಿ. ಲೈಕ್ ಪ್ರೆಗ್ನೆನ್ಸಿ ಥರ, ಐದು ತಿಂಗಳ ಥರ ಆಗಿದೆ ಈಗ ನನ್ನ ಹೊಟ್ಟೆ. ಓಕೆ, ಆಮೇಲೆ ಸಿಗ್ತೀನಿ ಗಾಯ್ಸ್. ಏನಂದರೆ ಇರೋ ಫ್ಯಾಕ್ಟ್ ಹೇಳ್ತೀನಿ, ಬೆಳಗ್ಗೆ ಏನೂ ತಿಂದಿಲ್ಲ, ಜಸ್ಟ್ ಫ್ರೂಟ್ಸ್ ತಿಂದೆ. ಸೊ ಆ್ಯಪಲ್, ದ್ರಾಕ್ಷಿ, ಸೇಬು, ಬಾಳೆಹಣ್ಣು ಇಷ್ಟು ನಾನು ಫ್ರೂಟ್ಸ್ ತಿಂದೆ. ಆಮೇಲೆ ಹನ್ನೆರಡು ಗಂಟೆಗೆ ಇಷ್ಟು ಅನ್ನ ತಿಂದೆ ಅಷ್ಟೇ. ಅದಕ್ಕೆ ನೋಡಿ ಎಷ್ಟು ದಪ್ಪ ಆಗಿದೆ. ಎಷ್ಟು ಒಂದು ಸತಿ ದಪ್ಪ ಆದರೆ ಮುಗೀತು, ಎಷ್ಟು ಡಯಟ್ ಮಾಡಿದ್ರು ಸಣ್ಣ ಆಗಲ್ಲ. ಏನು ಮಾಡಲಿ? ಏನಾದರೂ ಸಣ್ಣ ಆಗಕ್ಕೆ ಟಿಪ್ಸ್ ಹೇಳಿ ಗಾಯ್ಸ್ ಪ್ಲೀಸ್. ಲೈಕ್ ಪ್ರೆಗ್ನೆನ್ಸಿ ಥರ ಕಾಣ್ತಾ ಇದ್ದೀನಿ. ತುಂಬ ಬೇಜಾರಾಗ್ತದೆ ನನ್ನ ವೆಯ್ಟ್ ಗೇನ್ ಆಗ್ತಿರೋದಕ್ಕೆ. ಆ್ಯಂಡ್ ನಮ್ಮ ಅಪ್ಪ ಅಮ್ಮ ಏನು ಕೆಲಸ ಮಾಡ್ತಾರೆ ಅಂತ ನಿಮಗೆ ಕ್ಲಾರಿಟಿ ಸಿಕ್ಕಿದೆ. ಆಮೇಲೆ ನೋಡಿದ್ರ ನಮ್ಮ ಭತ್ತ ಬೆಳೆದಿರೋದೆಲ್ಲ ಚೆನ್ನಾಗಿ ಬಂದಿದೆ. ದೋ ಜೋಳ ಒಂದೊಂದು ಹತ್ರ ಬಂದಿಲ್ಲ, ಈಗ ಹಾಕಿದ್ದಾರೆ ಜೋಳ ಬರುತ್ತೆ. ತುಂಬ ಖುಷಿ ಆಯ್ತು ನನಗೆ ನೋಡಿ, ತುಂಬ ಮೈಂಡ್ ಫ್ರೆಶ್ ಆಯಿತು. ನಿಮಗೆ ತುಂಬ ವ್ಲಾಗ್ ಮಾಡಿ ತೋರಿಸ್ಬೇಕು ಅಂತ ಆಸೆ ಆಯಿತು, ಬಟ್ ಮಳೆ ಬರ್ತಿರೋ ಕಾರಣ ನಾನು ವ್ಲಾಗ್ ಮಾಡೋಕ್ಕಾಗಲೇ ಇಲ್ಲ. ಓಕೆ ಗಾಯ್ಸ್, ನಾನು ಆಮೇಲೆ ಸಿಗ್ತೀನಿ ನಿಮಗೆ. ಗಾಯ್ಸ್, ಮನೆಗೆ ಬಂದ್ವಿ, ಟೀ ಮಾಡ್ತಿದ್ದೀವಿ ನೋಡಿ. ಅಲ್ಲಿ ಇನ್ನೂ ಹಸು ಕಟ್ಟಿಲ್ಲ, ನಮ್ಮಪ್ಪ ಕಟ್ಟಕ್ಕೆ ಹೋಗ್ತಿದ್ದಾರೆ. ಏನಮ್ಮ? ಹಾಂ, ಕುರಿಗೂ ಕೊಡ್ತೀಯಾ ಕಡಲೆಕಾಯಿ ಹಿಂಡಿ? ಹೌದಾ? ಹಾಂ, ಟೀ ಮಾಡ್ತಾ ಇದ್ದೀನಿ, ಸುಸ್ತಾಗ್ತದೆ ನೋಡಿ. ನನ್ನ ಹೊಟ್ಟೆ ಎಷ್ಟು ದಪ್ಪ ಆಗಿದೆ. I am ಪ್ರೆಗ್ನೆಂಟ್.
ಫ್ರೆಂಡ್ಸ್, ಇವತ್ತು ಶುಕ್ರವಾರ. ಸೊ ಬೆಳಗ್ಗೆ ಇವತ್ತು ಪೂಜೆ ಮಾಡಿದ್ದು ಒಂದು ಕ್ಲಿಪ್ಪಿಂಗ್ ತಗೊಂಡೆ. ನಮ್ಮ ಮನೇಲಿ, ನಮ್ಮ ಅಮ್ಮ ಮನೇಲಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ತುಂಬ ಚೆನ್ನಾಗಿ ಪೂಜೆ ಇರುತ್ತೆ. ಈ ಒಂದು ಅದರಲ್ಲಿ ಬುಧವಾರ ಮತ್ತು ಗುರುವಾರ ಬಿಟ್ಟು ಮಿಕ್ಕಿದ ಎಲ್ಲ ದಿನ ಪೂಜೆ ಇರುತ್ತೆ. ಪಾಪ ನಮ್ಮ ಅಜ್ಜಿಗೆ ಅದೊಂದು ದೊಡ್ಡ ಕೆಲಸ, ಚಲ್ತಿಯಾ ಯಾವಾಗಲೂ ಅಜ್ಜಿನೇ ಮಾಡೋದು, ಇವತ್ತು ಅಮ್ಮ ಮಾಡ್ತಾಯಿದ್ದಾರೆ. ನೋಡಿ, ಪೂಜೆ ಎಲ್ಲ ಆಯಿತು. ಆಮೇಲೆ ಪೂಜೆ ಎಲ್ಲ ಆದಮೇಲೆ ನಾನು ರೊಟ್ಟಿ ಮಾಡಿದ್ದೆ ಇವತ್ತು ಬೆಳಗ್ಗೆ ತಿಂಡಿ. ರೊಟ್ಟಿ ತಿಂದು ನಾವು ಇವತ್ತು ಆಚೆ ಹೋಗ್ತೀವಿ ಅಂತ ಹೇಳಿದ್ನಲ್ಲ, ಇದು ಬೆಳಗ್ಗೆ ಟೈಮಲ್ಲಿ ಮಾಡಿದ್ದು. ನಮ್ಮ ಮನೇಲಿ ಇರೋ ದೇವ್ರ ಸಾಮಾನು ಮತ್ತು ದೇವ್ರದ್ದೆಲ್ಲ ಪೂಜೆ ಮಾಡೋಕ್ಕೆ ಏನಿಲ್ಲ ಅಂದರೂ ಗೈಸ್ ಎಷ್ಟು ಅವರ್ ಬೇಕಂದರೆ ಒಂದು ತ್ರೀ ಅವರ್ಸ್ ದೇವ್ರ ರೂಮಿಗೆ ಎತ್ತಿಕ್ಬೇಕು. ನಂಗಂತೂ ತಲೆ ಕೆಟ್ಟೋಗ್ಬಿಡುತ್ತೆ, ಇಷ್ಟೊಂದು ಯಾಕೆ ನಮ್ಮಮ್ಮ ಮಾಡ್ಕೊಂಡೈತೆ ಅಂತ. ಬಟ್ ನಮ್ಮಮ್ಮಂಗೆ ಈ ಲೈಕ್ ಪಾತ್ರೆದೆಲ್ಲ ಕಲೆಕ್ಟ್ ಮಾಡೋಕ್ಕೆ ಇಷ್ಟ.
ಹ್ಞೂ, ಅದು ಬಿಡು, ನೀನು ಬರ್ತಿದ್ದೀನಿ. ಅದು ಮುಚ್ಚು. ಈಗ ಹೆಸರು ತಕ್ಕ ಇದು.
ನೀರೊಳೆ ಸಖತ್ತಾಗೈತೆ ಪಾಪ ಅಲ್ಲ?
ಹ್ಞೂ, ಅದು ಮುಚ್ಚು. ಹ್ಞೂ,
ಹ್ಞೂ, ಯಾಕೆ ಮುಚ್ಚಿಸ್ತಿದ್ಯಾ ಅಲ್ವಾ?
ಅದು ಸಾಕು, ಅದು ಫುಲ್ ಆಗ್ಬಿಡೈತಿ, ಕೆಳಗೆ ನೀರು ಹೋಗಿಲ್ಲ.
ಹ್ಞೂ, ನೀರು ಹೋಗ್ಲಿ ಅಂತ ನೀನು ಕೆಳಗೆ ಕೆಳಗೆ ಹೋಯ್ತಾ?
ಹ್ಞೂ, ತೆಗಿ ತೆಗಿ ಬಿಡು, ಬಂತು ನೋಡಿ. ನೋಡಿ, ಇಲ್ಲಿ ತೆಗಿ, ಎಲ್ಲಿದ್ದಾನ ನೋಡಿ.
ಓ, ಈಗ ಕೆಳಗೆ ಹೋಗ್ತೈತೆ ಕಣಪ್ಪ.
ಈಗ ಬಂತು ಬಾರಿ.
ಇದು ಎಷ್ಟು ಎಕರೆ ಬಾಬಾ ಮಾಡಿರೋದು?
ಮೂರು ಬರ್ತೈತೆ. ನಿನ್ನ ಗಂಡ ನಾಲ್ಕು
ಚಪ್ಪಲಿ ಬಿಡು, ಚಪ್ಪಲಿ ಹಾಕ, ಮುಳ್ಳೈತೆ, ಖಾಲಿ ಹಾಕ ಚಪ್ಪಲಿ.
ನಾವೀತ ಅಲ್ಲಿ ಬೀಟೆ ಮಾಡಿದ್ರೆ ಎರಡು ಅಳಿಗೆ ಹತ್ತಿಲ್ಲ, ಒಣಗೋಗಿತ್ತಲ್ಲಿ.
ಸಖತ್ತ ಬಂದೈತೆ. ಹೌದಾ? ಯಾಕೆ ಯಾಕೆ
ಅಲ್ಲಿ ಹತ್ತಿಸ್ಬೇಕು ದಪಸಿ.
ಚಪ್ಪಲಿ ಹಾಕ ಬಾಬಾ, ಮುಳ್ಳು. ಏ
ಅದು ನಿನ್ ಮಗಳಿಗೆ ಎತ್ಕ ಹೇಳ್ತೀನಿ, ಹುಚ್ಚ ನಿಮ್ಮಪ್ಪ.
ಬೇಡ.
ಕೊಡಿಲಿ. ಹಾ, ಚಪ್ಪಲಿ ಅಕ್ಕ, ಇದು ನಿಮ್ದೆ, ಇದು ನಮ್ದೆ
ಹ್ಞೂ,
ಫುಲ್ಲು.
ಅಲ್ಲೆಲ್ಲ ಬೆಳ್ ಬೆಳಗ್ಗೆ ತರಕಾರಿ ತರಕಾರಿ
ಏ ಸರಿ ಆಗ್ತೈತ್ ಬಾಬಾ.
ಗೊಬ್ಬರ ಆ
ರೋಗ ಹರಿತೈತಿ ಈಗ, ರೋಗ ಇವಾಗ ಹರಿತೈತಿ.
ರೋಗ ಈಗ ಅರ್ತೈತೆ. ಗೊಬ್ಬರ ಎಲ್ಲಿ ಬಿದ್ದೈತೆ, ಗೊಬ್ಬರ ಎಲ್ಲಿ ಬಿದ್ದಿಲ್ಲ ಈಗ ಕಾಣ್ತೈತಿ.
ಮುಂದೆ ಹೆಂಗ್ ಬೇಕಂತ ಏನು ಮಾಡೋಣ ನಾನು?
ಹ್ಞೂ,
ಚಳಿ ಆಗ್ತೈತಿ ನವ. ಹಾಂ,
ಇದಕ್ಕೆ ನೀರಷ್ಟು ಬಂದಿಲ್ಲ ಅಲ್ಲ?
ಅದಕ್ಕೆ ಈಗ ಬಿಟ್ಟಿನಲ್ಲ ಈಗ.
ಇದು ಇದಕ್ಕೆ ಇದಕ್ಕೆ
ಹ್ಞೂ, ಒಣಗೋಗಿತ್ತಲ್ಲ.
ಸಕ್ಕತ್ತ. ಇನ್ನೇ ಎಷ್ಟು ದಿವಸದಲ್ಲಿ ಬರ್ತಿತ್ತು ಬಾಬಾ ಇದು?
ಇನ್ನೂ ಎರಡು ತಿಂಗಳು ಬೇಕು.
ಇನ್ನೂ ಎರಡು ತಿಂಗಳು ಬೇಕಲ್ಲ ಅಲ್ಲಿಗಿದು.
ಹ್ಞೂ ಹ್ಞೂ ಹ್ಞೂ
ಡಿಸೆಂಬರ್ ಬೇಕು.
ಹ್ಞೂ ಗಾಡಿ ಪೂರ್ತಿ ತುಂಬಿತಲ್ಲ. ಹಾಂ,
ಹ್ಞೂ, ತುಂಬಿ ತುಂಬೈತಿ.
ಹೋಗ್ತೈತೆ ಇಲ್ಲಿ
ನೀನ್ ನೋಡ್ದಾಗ ಇನ್ನೊಂದ್ಸಲ ಔಷಧಿ ಹೊಡಿಬೇಕು.
ಹ್ಞೂ, ಔಷಧಿ ಹೊಡಿಬೇಕಮ್ಮ, ಒಂಥರ ಆಗೈತಿ ಇದು.
ಹೋಗ್ತೈತಲ್ಲ
ಇದನ್ನ ಹಾಂ
ಅವ ನೋಡಿ ನೋಡಿ, ಎಲ್ಲೆಲ್ಲಿ ಗೊಬ್ಬರ ಬಿದ್ದಿಲ್ಲ ಅಂದ್ರೆ ಅಲ್ಲೆಲ್ಲಿ ಗೊಬ್ಬರ ಬಿದ್ದಿಲ್ಲ ಅದಕ್ಕೆ.
ಹಾಂ
ನೋಡಿ, ಇಲ್ಲೆಲ್ಲ ಗೊಬ್ಬರ ಬಿದ್ದಿತ್ತು ನೋಡಿ.
ಸಖತ್ತ ಬಂದೈತಿ, ಎಷ್ಟು ಗ್ರೀನಾಗಿ. ಬಾ ಚಪ್ಪಲಿ ಅಕ್ಕ ಬಾಬಾ, ನೀನು ಮುಳ್ಕು ಚುಚ್ತಿಲ್ಲ, ಮುಳ್ಳು ಚುಚ್ತಿಲ್ಲ.
ನಿಮ್ಮ ಅಣ್ಣ ಸುಮ್ಮ ಹಾಕೊಂಬಿಟ್ಟ ಮರೆ, ಎಲ್ಲ ನಾವೇ ಮಾಡೋಕ್ಕಾಗಲ್ಲ.
ಜರ್ಕಿ ತಗೊಂಡ್ ಮೈ ಮೇಲೆ ಹಾಕೋಣ.
ಅಂತ ಮಳೆ ಬರ್ತಿಲ್ಲ ನಡಿ.
ಅಣಿ ಬಂದಿಲ್ಲಲ್ಲ ಇನ್ನ?
ಹಾಂ, ಬರ್ತೈತಿ ಈಗ.
ಅಲ್ಲಿ ಬಡಬ ತೆಗೆದು ಬಸವ
ಇಲ್ಲ.
ತಂಬ್ರಮ್ಮ ಇಲ್ಲಿ ಜರ್ಕಿ ನಡುಕ್ತಾ ಇದ್ದಾಳಿಕೆ ನಡುಕ್ತಾ ಯಾಕೋ ಜರ್ಕಿನ್ ಶೋಭಾ ಇಡ್ಕ ಇಲ್ಲಿ, ನೀನೇನು ಮಾಡಲ್ಲ, ಇಡ್ಕ ಇಲ್ಲಿ ಜರ್ಕಿನ ಕೈ ಹೇಳ್ತೀನಿ, ನೀನು ಮಾಡ್ಬೇಕು ನೋಡಿ.
ಹಾಂ ಕೊಡಿ, ನಾನು ಎತ್ಕೊಂತೀನಿ ಎತ್ಕೊಂತೀನಿ ಕೊಡ್ರಿ.
ಇಲ್ಲಿ ಒಂದೇ ಒಂದು ಬಿಟ್ಟಿದ್ದಲ್ಲ ಅಣ್ಬೆ ಅಂತೀಯಾ?
ನಡಕ್ತೀನಿ.
ಏ ಒಂದೇ ಒಂದು ತಾಣೆ ಮಾಡೋಣ
ಹಾಂ, ಮಣ್ಣ ನೀರು ಬಿಡ್ತೀನಿ ತಗೋ, ನೀರು ಬಿಡ್ತೀನಿ, ನೀರು ಬಿಡ್ತೀನಿ, ನೀರು.
ನೋಡೋಣ. ಇನ್ನೊಂದು ಇದ್ರೆ ನೋಡು. ತಿನ್ನದ ಇದು?
ಹ್ಞೂ
ಈಗ ತಿನ್ನಂಗಿಲ್ಲ ಬಿಡು ಬಾ,
ಏ ಬೇಡ ಬಿಡು,
ತಿನ್ನೋದೇ ಅದು.
ನಲವತ್ತೈದು ದಿವಸ ಆಯ್ತಲ್ಲ.
ಹಾಂ ನಡೀರಿ ಶೋಭಾ ಹಂಗೆ.
ಹೊಸ್ಕೊಳಮ್ಮ.
ಬರೋಗ.
ನಮ್ಮ ಅಪ್ಪ ಎಲ್ಲಿಗೆ ಹೋಗ್ತೈತೆ?
ಇದಕ್ಕೆ ನೀರು ಬರ್ತೈತಿಲ್ಲ ಅಂತ ನೋಡ್ತೀನಿ
ನೀರು ಈ ಕಡೆ ಬಿಡ್ತೀಯಾ?
ನೋಡಿ. ಇಲ್ಲೂ ಇದೆ ನೋಡಿ ಅಣಬೆ ನೋಡಿ, ಇಲ್ಲಿ
ಹೌದಾ?
ಎಷ್ಟೆತ್ತವೆ
ನಾಲ್ಕು.
ಇದು ಇಸ್ಕಂಜ
ಏ ನೀನು ತಿನ್ನಂಗಿಲ್ಲ ಅಂತೆಲ್ಲ ಬಿಡು.
ಕಿತ್ಕೊಳ್ಳ ನಾನು ಫ್ರೈ ಮಾಡ್ಕೊಡ್ತೀನಿ, ಹಿಂದೆಗಡೆ ಬಿಡು. ನೀನೇನು ಪೂಜೆ
ಏ ಬಿಡ ಮಾತ್ಲಾ ಒಲಿ.
ಬಾರೆ ಮಾಡಾಗೈತೆ.
ಅವ
ಮಳೆ ಬರ್ತಾ ಇದೆ.
ಏ ಬಚ್ಕಣಮ್ಮ ನೋಡಿ, ಇಲ್ಲಿ ಇದಕ್ಕೆ ನೀರೇ ಬಂದಿಲ್ಲ.
ಹ್ಞೂ
ನಿನ್ನೆ ಮೊನ್ನೆ ಅವನೇನು ಸುಮ್ಮನೆ ಸುತ್ತಾಡ್ದ, ಅದಕ್ಕೆ ತುಂಬಿ ಇದಕ್ಕೆ ತುಂಬಿ ಇದಕ್ಕೆ ಬಂದು ಬಂದ್ಬಿಡೋದು.
ಇದಕ್ಕೂ ಬಂದಿಲ್ಲ ಬಾಬಾ, ಇದಕ್ಕೂ ಬಂದಿಲ್ಲ ನೋಡಿಲ್ಲ.
ಹಾಂ ಹ್ಞೂ ಅಮ್ಮ ಈಗ ಸೀದಾ ಹೋಗ್ತಾ ಇದ್ದೀನಿ.
ಹ್ಞೂ ಅಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ ಬಾಬಾ? ಹಾಂ ಗಾಯ್ಸ್ ನೋಡಿ, ನಮ್ಮನೇಲಿ ಎಷ್ಟು ಭತ್ತ ಮಾಡಿದ್ದಾರೆ, ಮೂರು ಎಕರೆಗೆ ಮಾಡಿದ್ದಾರೆ. ಇದಕ್ಕೆ ನೀರೇ ಇಲ್ಲಮ್ಮ. ಹ್ಞೂ ಫೋನು ಮಳೆ ಬರ್ತೈತಲ್ಲ, ಒಳಗಡೆ ಇಟ್ಕೊಳ್ಳೋಣ ಫೋನು. ಕೆಲಸ ಮಾಡ್ತಾಯಿದ್ ಬಾಬಾ ಅಲ್ಲಿ. ಇವತ್ತೇ ಮಳೆ ಬರ್ಬೇಕಾ ಈ ಸುಡ್ಗಾಡು ಮಳೆ? ಅಮ್ಮ ಇದಕ್ಕೆ ಇನ್ನೊಂಚೂರು ಗೊಬ್ಬರ ಹಾಕ್ಬೇಕೇನಪ್ಪ, ಔಷಧಿ ಹೊಡಿಬೇಕೇನೋ.
ಅಲ್ಲ ಅನ್ನಿಸ್ತೈತೆ ನಂಗೆ ಔಷಧಿ. ನಿಮ್ ಬಾಬಾ ಗೊಬ್ಬರ ಹಾಕಿದ ಅಂತ ಕಮ್ಮಿಗೆ ಹಾಕಿದಂಗೆ ಐತೆ ಅಂತ. ಎಲ್ಲಿ ಬೇಕಲ್ಲಿ.
ನಿಂಗೆ ಹೆಂಗೆ ಗೊತ್ತಾಗ್ತೈತೆ? ಹ್ಞೂ
ಇದು ಮಾಡ
ಹ್ಞೂ ಹ್ಞೂ ಇದೇ ಮಾಡೋಣ.
ಇದು ಮಾಡದ.
ನೋಡಿ ಫುಲ್ಲು ಮೇಲೆ ನಮ್ಮಮ್ಮ ಅಲ್ಲಿ ನಿಂತಿದ್ದಾರೆ. ಲಾಸ್ಟು ಲಾಸ್ಟ್ ತನಕ ಮಾಡಿದ್ದಾರೆ ನೋಡಿ. ಭತ್ತ ತುಂಬ ಚೆನ್ನಾಗಿ ಬಂದಿದೆ ಗಾಯ್ಸ್. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಹಾರ್ಡ್ ವರ್ಕರ್ ನಮ್ಮ ಅಪ್ಪ ಅಮ್ಮ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ಇದೆಲ್ಲ ನೋಡಿ ಚೆನ್ನಾಗಿ ಬಂದಿದೆ, ಬಟ್ ಒಣಗ್ತಾ ಇದೆ, ಔಷಧಿ ಹಾಕಬೇಕು. ಬಟ್ ಎಲ್ಲ ಕಡೆ ಚೆನ್ನಾಗಿ ಬಂದಿದೆ ನೋಡಿ. ಎಷ್ಟು ಕೆಲಸ ಮಾಡ್ತಿದ್ದಾರೆ, ಜಸ್ಟ್ ನೋಡೋಕೆ ಬಂದ್ವಿ, ಕೆಲಸ ಮಾಡ್ತಾ ಇದ್ದಾರೆ. ನಮ್ಮಮ್ಮ ಅಲ್ಲಿಗೆ ಹೋಗಿ ನಿಂತಿದ್ದಾರೆ. ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ. ಅದಕ್ಕೆ ನಾವಿಲ್ಲಿ ನಮ್ಮ ಅಪ್ಪನ ರೈನ್ ಕೋಟ್ ಇದು.
ಮುಚ್ಕೊಂಡಿದ್ದೀವಿ. ಜಾಸ್ತಿ ಶೂಟ್ ಮಾಡೋಕ್ಕಾಗ್ತಿಲ್ಲ ಮಳೆ ಬರ್ತಿರೋದ್ರಿಂದ, ಅಷ್ಟು ಕಂಫರ್ಟಬಲ್ ಆಗ್ತಾಯಿಲ್ಲ.
ಅಮ್ಮ
ಗಾಯ್ಸ್ ವೆದರ್ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಈ ಕಡೆ ನೋಡಿ. ಬಟ್ ಏನು ಮಾಡಲಿ, ಹೋಗೋಕ್ಕಾಗ್ತಿಲ್ಲ. ನೋಡಿ ಈ ರೀತಿಯಾಗಿದೆ ಭತ್ತ ಎಲ್ಲ ಇನ್ನೂ ಫುಲ್ಲು ಕೆಳಗಿನ ತನಕ ಇದೆ, ಮೂರುವರೆ ಎಕರೆ ಅಂತೆ. ಬಟ್ ಮಳೆ ಬರ್ತಾಯಿದೆ. ಆ್ಯಂಡ್ ಸ್ವಲ್ಪ ಪ್ಯಾಂಟ್ ಮೇಲೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಮುಳ್ಳು ಕಚ್ಚುತ್ತೆ. ಈ ಥರ ಗಿಡದ್ರಲ್ಲಿ ನಡ್ಕೊಂಡು ಹೋಗೋಕ್ಕೆ ನನಗೆ ಇದೇ ಫಸ್ಟ್ ನಡ್ಕೊಂಡು ಹೋಗ್ತಿರೋದು ನಾನು ಈ ಥರದ್ರಲ್ಲೆಲ್ಲ. ಅಮ್ಮ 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 ಗಾಯ್ಸ್ ನೋಡಿ ನೀರು ಹೋಗೋಕ್ಕೆಲ್ಲ ಎಷ್ಟು ಚೆನ್ನಾಗಿ ಎಷ್ಟು ಕ್ಯೂಟೆಸ್ಟಾಗಿ ಮಾಡಿದ್ದಾರೆ. ವಾವ್, ಮೀನುಗಳು ಕಾಣಿಸ್ತಾ ಇಲ್ಲ ನಿಮಗೆ ವಿಡಿಯೋದಲ್ಲಿ, ಬಟ್ ಮೀನಿದ್ದಾವೆ. ತುಂಬ ಚೆನ್ನಾಗಿ ನೀರು ಹೋಗ್ತಾ ಇದೆ, ಸಖತ್ತಾಗಿದೆ. ನೀರಾವರಿ ಇದೆಲ್ಲ ಅಂದರೆ ದೊಡ್ಡ ಚಾನಲ್ ಇಲ್ಲೇ ಇದೆ ಹತ್ರ, ಸೊ ಹಾಗಾಗಿ ನೀರು ತುಂಬ ಚೆನ್ನಾಗಿ ಸಿಗತ್ತೆ. ಅದಕ್ಕೆ ಈ ಕಡೆ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಮಂಗೆ ಮುಳುಗುತ್ತಿತ್ತೆ ಮಂಗೆ ಮುಳುಗುತ್ತಿತ್ತೆ.
ಹಾಂ, ದೊಡ್ಡ ಚಾನಲ್ ನಿಮಗೆ ತೋರಿಸಿಲ್ಲ ನಾನು, ಬಟ್ ದೊಡ್ಡ ದೊಡ್ಡ ಚಾನಲ್ ಹತ್ರ ಇದೆ ಇಲ್ಲೇ. ನೀರೆಲ್ಲ ಅದ್ರ ಪ್ರಭಾವ, ಮಳೆ ಇಲ್ಲ ಅಂದರೂ ಎಷ್ಟು ಚೆನ್ನಾಗಿ ಬಂಗಾರ ಬರ್ದಂಗೆ ನಮ್ಮಪ್ಪ ಇದನ್ನೆಲ್ಲ ಮಾಡ್ತಾರೆ. ತುಂಬ ಜನ ಕೇಳ್ತಿದ್ರಿ ನಿಮ್ಮಪ್ಪ ಏನು ಕೆಲಸ ಏನು ಕೆಲಸ, ನಿಮ್ಮಮ್ಮ ಏನು ಕೆಲಸ, ನಿಮ್ಮಪ್ಪ ಏನು ಕೆಲಸ.
ಅಮ್ಮ
ಸೊ ನಮ್ಮ ಅಪ್ಪ ಅಮ್ಮ ಇದೇ ಕೆಲಸ, ಕಬ್ಬು ಮಾಡ್ತಾರೆ, ಭತ್ತ ಮಾಡ್ತಾರೆ. ಆ್ಯಂಡ್ ನೋಡಿ ಇದೆಲ್ಲ ಅವ್ರದ್ದೇ. ನಿಮ್ಮ ಪ್ರಶ್ನೆಗೆಲ್ಲ ಇವತ್ತು ಡೈರೆಕ್ಟ್ ಆನ್ಸರ್ ಕೊಡ್ಸಿದ್ದೀನಿ ನಾನು. ನಮ್ಮಪ್ಪ ಅಲ್ಲಿದ್ದಾರೆ, ನಮ್ಮಮ್ಮ ಅಲ್ಲಿದ್ದಾರೆ, ನಾನು ಮಧ್ಯೆ ಇದ್ದೀನಿ. ತುಂಬ ವರ್ಕ್ ಮಾಡ್ತಾಯಿದ್ದಾರೆ, ತುಂಬ ಕಷ್ಟಪಡ್ತಾರೆ. ತುಂಬ ಕಷ್ಟಪಟ್ಟು ನನ್ನ ಮತ್ತು ನಮ್ಮ ಅಣ್ಣನ್ನ ಸಾಕಿದ್ದಾರೆ ಗೈಸ್.
ಏನದು ಏನದು ಏನದು
ಹಾಂ ನೋಡಿ, ಬಟ್ ಒಂದೊಂದು ಈ ಥರ ಆಗಿರ್ತವೆ. ಯಾವುದೋ ಹಸುನೋ ಏನೋ ತಿಂದಿದೆ ಇದು. ಈ ಕಡೆ ಎಲ್ಲ ನೀರೇ ಬಂದಿಲ್ಲ. ಹಾಂ, ಯಾಕೆ ನೀರು ಬಿಟ್ಟಿಲ್ಲ ಅನ್ಸುತ್ತೆ ಈ ಕಡೆ ಎಲ್ಲ ನೀರೇ ಬಿಟ್ಟಿಲ್ಲ ಈ ಕಡೆ ಎಲ್ಲ. ಬಟ್ ಮಳೆ ಬರ್ತಾ ಇದೆಲ್ಲ, ಚೆನ್ನಾಗಿದೆ. ನಮ್ಮ ಅಪ್ಪ ಅಮ್ಮ ಏನು ಕೆಲಸ ಮಾಡ್ತಾರೆ ಅಂತ ನಿಮಗೆ ಇವತ್ತು ಲೈವಲ್ಲಿ ಆನ್ಸರ್ ಕೊಟ್ಟಿದ್ದೀನಿ. ಯಾವುದೋ ಹಸು ತಿಂದು ಹೋಗಿದೆ ಇದು, ನಿಮಗೆ ಗೊತ್ತಾಗ್ತಿರ್ಬೋದು. ಇನ್ನು ಎರಡು ತಿಂಗಳಲ್ಲಿ ಈ ಒಂದು ಭತ್ತ ಬರುತ್ತೆ. ಆಗ ನಮ್ಮ ಅಪ್ಪಂಗೆ ಅಮ್ಮಂಗೆ ಲಕ್ಷ ಲಕ್ಷ ದುಡ್ಡು ಬರತ್ತೆ.
ಅದು ಬಾಬಾ ಅಮ್ಮ ಅದು ಬಾಬಾ.
ದುಡ್ಡು ಬರಲ್ಲ ಅಂತ ನಾನು ಹೇಳಲ್ಲ, ಅದು ಬಾಬನ ದುಡ್ಡು ಬರಲ್ಲ ಅಂತ ಹೇಳಲ್ಲ, ತುಂಬ ಬರುತ್ತೆ. ಭತ್ತದಲ್ಲಿ ಒಳ್ಳೆ ದುಡ್ಡು ಮಾಡ್ಬೋದು. ಆ್ಯಂಡ್ ಈ ವರ್ಷ ನಮ್ಮ ಕಡೆ ಜಾಸ್ತಿ, ತುಂಬ ಜಾಸ್ತಿ ಯಾವಾಗಲೂ ಭತ್ತ ಮಾಡ್ತಿದ್ರು, ಸಾರಿ ಕಬ್ಬು ಮಾಡ್ತಾಯಿದ್ರು. ಈ ವರ್ಷ ತುಂಬ ಜನ ಭತ್ತ ಮಾಡಿದ್ದಾರೆ ನೋಡಿ ನಮ್ಮಮ್ಮ ಅಲ್ಲಿ. ಆ್ಯಂಡ್ ಇದೆಲ್ಲ I think ಯಾವುದು ಸೋನಾ ಮಸೂರಿನೂ ಹಾಕಿದ್ದಾರೆ, ಜ್ಯೋತಿ ಭತ್ತನೂ ಹಾಕಿದ್ದಾರೆ. ನಿಮ್ಗೆ ಯಾವುದು ಹೇಗೆ ಹೇಳಲಿ ಅಂತ ನಂಗೆ ಗೊತ್ತಾಗ್ತಿಲ್ಲ. ನೋಡಿ ಅಲ್ಲಿ ಬ ಬೆಟ್ಟ ಅದು ಎಷ್ಟು ಕ್ಯೂಟಾಗಿದೆ. ವೆದರ್ ಮಾತ್ರ ತುಂಬ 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 ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಈ ಥರ ವೆದರ್ ಬಂದು ಮಳೆ ನೆನೀತಾ ಇದೆ, ಮಳೆಯಲ್ಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಫೋನ್ ಕತೆ ಏನೋ ಗೊತ್ತಿಲ್ಲ. ಪ್ಲೀಸ್ ಈ ವಿಡಿಯೋಗೆ ಲೈಕ್ ಮಾಡಲೇಬೇಕು, ನೀವು ಕಮೆಂಟ್ ಮಾಡಲೇಬೇಕು.
ಮಮ್ಮಿ ಸುತ್ತತ್ತೆ ಅಮ್ಮ, ಮಣ್ಣು ಸುತ್ತತ್ತೆ.
ಶೇರ್ ಮಾಡಲೇಬೇಕು. ಹಾಂ, ಆ್ಯಂಡ್ ಮೇಲ್ಗಡೆ ಜೋಳ ಮಾಡಿದ್ದಾರೆ ನೋಡೋಣ. ಜೋಳಗೂ ಕೂಡ ತುಂಬ ವ್ಯಾಲ್ಯೂ ಇದೆ. ನಮ್ಮ ನನ್ನ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಉತ್ತರ ಕರ್ ಕರ್ನಾಟಕದವರು, ಅದು ಜೋಳ ಉತ್ತರ ಕರ್ನಾಟಕದವರು, ಅಲ್ಲಿ ಜಾಸ್ತಿ ಜೋಳ.
ಏನದು ಅಮ್ಮ? ಏನದು? ಹಾಂ, ಜೋಳ.
ಬಟ್ ಇಲ್ಲೂ ಕೂಡ ಈ ಸತಿ ಒಂದು ಆಳಿಗೆ ಮಾಡಿದ್ದಾರೆ ಅಷ್ಟೇ, ಜೋಳ ಜಾಸ್ತಿ ಮಾಡಿಲ್ಲ.
ಏನದು ಅಮ್ಮ?
ಏನಪ್ಪ ಜೋಳ ಚಿನ್ನಿ, ಜೋಳ
ಏನದು? ಅದು ಅದು ಅಜ್ಜಿ ಅಜ್ಜಿ.
ಅಜ್ಜಿ. ಹ್ಞೂ, ನಮ್ಮಮ್ಮ ಜೋಳ ನೋಡೋಕೆ ಹೋಗಿದ್ದಾರೆ. ಅಜ್ಜಿ ಅದು ಅಜ್ಜಿ
ಹಾಂ, ಅಜ್ಜಿ.
ಜೋಳ I think ಬಂದೇ ಇಲ್ಲ ಅನ್ಸುತ್ತೆ ಗೈಸ್. ಈಗ ಮೊನ್ನೆ ಮೊನ್ನೆ ಹಾಕಿರೋದು. ಅಮ್ಮ ಜೋಳ ಬಂದೈತಾ? ನೀನು ಏನಕ್ಕೆ ಅದೆಲ್ಲ ತುಳಿತಿದ್ಯಾ? ಈಗ ಮೊನ್ನೆ ಮೊನ್ನೆ ಹಾಕಿರೋದಿದು. ಎಷ್ಟು ದಿವಸ ಆಗೈತಮ್ಮ ಹಾಕಿ? ಹಾಂ, ಐದು ದಿನ, ಎಂಟತ್ತು ದಿವಸ ಆಗಿದೆ. ಆ ಕಡೆ ಎಲ್ಲ ಚೆನ್ನಾಗಿ ಬರ್ತೈತೆ, ಮೂಲೆಯಲ್ಲಿ ಮೂಲೆಯಲ್ಲಿ ಬರ್ತೈತೆ ಒಂದೊಂದು. ಆ ಕಡೆ ಎಲ್ಲ, ಆ ಕಡೆ ಹೋಗ್ಬೇಕು. ಈ ಕಡೆ ಇನ್ನೂ ಏನೂ ಬಂದಿಲ್ಲ. ಬಟ್ ಮಳೆ ಜಾಸ್ತಿ ಬಂದರೆ ಜೋಳ ಬರ್ ಒಂದೊಂದು ಹಾಕಿದ್ರೆ ಬರ್ತವೆ ನಾವು, ಒಂದು ಹಾಕು ಒಂದು ಹೋಗುತ್ತೆ.
ಹೋಗಮ್ಮ. ಅಮ್ಮ ಬಾಬಾ.
ಬಾಬಾ ಕೆಲಸ ಮಾಡ್ತೈತೆ ಅಲ್ಲಿ ಕಾಣಿಸ್ತಿದ್ಯಾ ಬಿಳಿ ಶರ್ಟು? ಈಗ ನಾವೊಬ್ಬ ಬೆಟ್ಟ ಕಾಣ್ತೈತಲ್ಲ, ಅಲ್ಗೆ ಹೋಗ್ಬೇಕು ಮತ್ತೆ ನಡ್ಕೊಂಡು. ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡ್ ಬಂದಿದ್ದೀವಿ. ಫೋನ್ ನೆನೀತಾ ಇದೆ ಗಾಯ್ಸ್. ಗಾಯ್ಸ್ ಈಗ ನಾವು ಹೋಗ್ತಾ ಇದ್ದೀವಿ. ನಾವು ಹೋಗಬೇಕಾರೆ ಮಳೆ ಬಿಟ್ಟೈತೆ ನೋಡಿ. ಐದು ನಿಮಿಷ ಅಲ್ಲೇ ನಿಂತ್ಕೊಂಡು ನಾವು ಬಂದಿದ್ರೆ ಇಷ್ಟು ನೆನೀತಿರ್ಲಿಲ್ಲ ಅಲ್ಲ ನಮ್ಮ.
ಅಣ್ಣ ಅಲ್ಲಿ ಭತ್ತ ಎಲ್ಲ ತಿಂದಿತ್ತೆ, ಇನ್ನೊಂದ್ಸಲಿ ತಿಂದ್ರೆ ನಾನ್ ಮಾತ್ರ ದಂಡನೆ ಮಂಜಣ್ಣ ಸೊಸೆಳಿಗೆ ದಂಡ ಹಾಕ್ತಿತ್ತಲ್ಲ ಹಂಗ ಹಾಕಿಸ್ಬಿಡ್ತೀನಿ ನಾನು.
ಇಲ್ಲಕ್ಕ, ಇವಾಗಲೇ ಹೋಗಿರೋದಷ್ಟೇ, ನಾನು ಅಲ್ಲಿ ಹೊಡೆಯೋದೇ ಇಲ್ಲ.
ನೋಡ ಮಂಜಣ್ಣ ಸೊಸೆಳಿ ತಿಂದಿತ್ತೆ ಅಂತ ಹೆಂಗ್ ಕಟ್ಟಾಕಿ ದಂಡ ಹಾಕ್ತಿತ್ತು ನೋಡು ಇವ್ರು.
ರಾಮಂಜನ ಮಂಜನನ
ಅವ್ರ ಅಪ್ಪನ ಹೆಸರು ಮಂಜಣ್ಣನೇ. ನಾನು ಇನ್ನೊಂದ್ಸಲ ಹಂಗ್ ಮಾಡಿದ್ರೆ ಹಂಗ್ ಮಾಡ್ಬಿಡ್ತೀನಿ ನೋಡಪ್ಪ. ಅಲ್ಲಿ ನೋಡಲ್ಲ ಹೆಂಗ್ ತಿಂದಿತ್ತು ಮೂಲೆ.
ಇಲ್ಲಕ್ಕ, ಇವತ್ತೇ ಹೋಗಿರೋದು. ಅಕ್ಕ ವಿಡಿಯೋ ತೆಗಿತಿದ್ದೆ.
ಅಯ್ಯ ನಿಮಗಲ್ಲ ಇದು, ನೀವೇನು ತಲೆ ಕೆಡ್ಸ್ಕೊಬೇಡಿ, ಪೊಲೀಸಿಗೆ ಹೆಂಗೆ ಕೊಡಲ್ಲ, ದನನೇ ತಕ್ಕಂತೀನಿ ಬಿಡ್ರಿ. ನೆಕ್ಸ್ಟ್ ಟೈಮು ಬನ್ನಿ ಮೇಯ್ದ್ರೆ ನೀವೇ ಮೇಯ್ಸಿರೋದು ಅಂತ ಪ್ರೂಫಿಗೆ.
ಬೇಡ ಅಣ್ಣ ಆ ಕಡೆ.
ಇದೇ ಊರಂತೆ.
ನೆಕ್ಸ್ಟ್ ಟೈಮ್ ಮಾಡ್ತೀನಿ ಬಾ, ಮುಂಗಾರು ನಾವೆಲ್ಲ ಮಾಡ್ಕೊಂತೀನಿ ನಾನು ಸರ್.
ಇವೆಲ್ಲ ಮಾಡ್ತೀಯಾ?
ಇವೆಲ್ಲ ಜೋಳ ಹಾಕ್ತೀನಿ ಮುಂಗಾರು.
ಜೋಳ ಬಂದೇ ಇಲ್ಲಲ್ಲಮ್ಮ.
ಈ ಸರಿ ಹಂಗೆ ಆಗಿತ್ತು ಕಣಂತ.
ಭತ್ತ ಚೆನ್ನಾಗಿ ಬಂದಿದ್ದೆ.
ಹ್ಞೂ, ಅದು ಮಳೆ ಬೇರೆ ಇಲ್ವಾ?
ಇದಕ್ಕೆಲ್ಲ ನೀರಲ್ಲಿ ತರ್ತೀಯ ಮಳೆ ಬರಲಿಲ್ಲ ಅಂದ್ರೆ?
ಮುಂಗಾರು ಹಾಕ್ಬಿಟ್ರೆ ನೀರು ಬೇಡ.
ಹ್ಞೂ ಅಲ್ಲ,
ಹ್ಞೂ
ಇದೆಲ್ಲ ಅವ್ರದೇನಾ?
ಹ್ಞೂ ಬೇರೆ ಬೇರೆ ಆಡ್ದು, ಬೇರೆ ಬೇರೆ ಅವ್ರದ್ದು.
ಒಬ್ಬರು ಯಾರು ತಗೊಂಡಿಲ್ಲ.
ಹ್ಞೂ,
ಎಷ್ಟು ಇವಾಗ ಟೈಮ್?
ಅಷ್ಟು ಸೇರಿಸಿ ಇದು ಅದು ಎಲ್ಲ ಸೇರಿಸಿ ಕೊಡಿದ್ರೆ ಬತ್ತು ಧಾನ್ಯ ದನಿನ ಧಾನ್ಯ ಅದು.
ಹ್ಞೂ ಅಲ್ವಾ?
ಹ್ಞೂ
ಇದು ಅದು ಎಲ್ಲ ವೆದರ್ ಮಾತ್ರ ಚೆನ್ನಾಗೈತೆ. ಐದೂವರೆ ಹಿಂಗೆ ಬರ್ತೀವಿ ಟ್ಯಾಕ್ಟ್ರಿ.
ಹ್ಞೂ ವಿಡಿಯೋ ಮಾಡಿಬಿಡು,
ಏನು ಮಾಡ್ತಿದ್ದೆ ಇಲ್ಲಿ? ಹಂಗ ಕೂತೀಯಾ ಹೋಗಿ?
ವಿಡಿಯೋ ಮಾಡಿಬಿಡು.
ಗುಂಡ ಅಪ್ಪ, ಗುಂಡ ಹೊಡಿಯೋದು ಇಡೇ ಮಾಡೋಣ. ಓ ನಡಿಯ ನಡಿಯ, ಸ್ವಲ್ಪ ದೂರ ನಡಿಯಪ್ಪ, ಹಂಗೆ ಒಂದು ಸ್ವಲ್ಪ ದೂರ.
ನಿತಿ ಫೋನಿಗೆ ಕಳಿಸು, ನಿತಿ ಫೋನಿಗೆ ಕಳಿಸು.
ಗಾಯ್ಸ್, ನೀವೆಲ್ಲ ನೋಡ್ಕೊಂಬಂದ್ರಿ ಅನ್ಕೋತೀನಿ. ಟೀ ಆಯಿತು, ಟೀ ಕುಡಿತಾ ಇದ್ದೀವಿ. ಆ ಕಡೆ ನಮ್ಮ ಅಜ್ಜಿ ಕೂತಿದೆ. ಇನ್ನು ಇನ್ನೇನು ನಾಳೆ ಹೋಗ್ತಾ ಇದ್ದೀನಿ ಊರಿಗೆ.
ಅಮ್ಮ ಚೋಣ, ಅಮ್ಮ ಚೋಣ.
ಸೋನ ನಮ್ಮಪ್ಪ ನೋಡಿ ಇಲ್ಲಿ ಟೀ ಕುಡಿತಾ ಹಾಗೆ ಸಿನಿಮಾ ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ, ಸಾರಿ ಸೀರಿಯಲ್ ನೋಡ್ತಾ ಇದ್ವಿ. ನಾಳೆ ಹೋಗ್ತಾ ಇದ್ದೀನಿ, ಬೇಜಾರಾಗ್ತಾಯಿದೆ. ಓಕೆ ಗಾಯ್ಸ್, ಬಾಯ್. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.